ನಮಸ್ಕಾರ. ಮಂತ್ರಾಲಯಕ್ಕೆ ಹೋದಾಗ ಈ ತಪ್ಪು ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ. ನಂತರ ರಾಯರು ನಿಮ್ಮನ್ನು ಖಂಡಿತವಾಗ್ಲೂ ಪರೀಕ್ಷೆ ಮಾಡ್ತಾರೆ ನೋಡಿ. ಯಾಕೆಂದರೆ ರಾಯರ ಪವಾಡ ಏನು ಅನ್ನೋದು ನಿಮಗೆ ಅದು ಗೊತ್ತಾಗ್ತಾ ಹೋಗುತ್ತೆ. ನೀವು ಎಸ್ಪೆಷಲಿ ಮಂತ್ರಾಲಯಕ್ಕೆ ರಾಘವೇಂದ್ರ ಸ್ವಾಮಿಗೆ ಹೋದಾಗ ಈ ತಪ್ಪು ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗ್ಬೇಡಿ. ಯಾಕೆಂದರೆ ರಾಯರು ನಿಮ್ಮನ್ನು ಖಂಡಿತವಾಗ್ಲೂ ಪರೀಕ್ಷೆ ಮಾಡ್ತಾರೆ. ಯಾವುದು ತಪ್ಪು ಅಂತ ಹೇಳ್ತೀನಿ, ವಿಡಿಯೋ ಪೂರ್ತಿ ನೋಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಮಂತ್ರಾಲಯಕ್ಕೆ ನೀವು ಹೋಗೋದಾದರೆ ಮೊದಲು ಯಾವ ದಿನದಲ್ಲಿ ಹೋಗಬೇಕು? ಹುಣ್ಣಿಮೆ ಗುರುವಾರ ಬಂದಾಗ ನೋಡಿ, ಮೊದಲೇದು ಹುಣ್ಣಿಮೆ ಗುರುವಾರ ಬಂದಿರಬೇಕು, ಅಥವಾ ಗುರುವಾರ ಪುಷ್ಯ ನಕ್ಷತ್ರ ಬಂದಾಗ. ವರ್ಷದಲ್ಲಿ 2 ಬಾರಿ ಅಥವಾ 3 ಬಾರಿ ಗುರುವಾರ ಪುಷ್ಯ ನಕ್ಷತ್ರ ಬರುತ್ತೆ. ಇಂಥ ಸಂದರ್ಭದಲ್ಲಿ ನೀವು ಹೋಗಿ ಬರಬೇಕು. ಹೋಗುವಾಗ ಗಂಡು ಮಕ್ಕಳಾದರೆ ಹಳದಿ colour T shirt, yellow colour shirt ಅಥವಾ ಒಂದು ಶಲ್ಯ ಮೇಲ್ಗಡೆ. ಹೆಣ್ಣು ಮಕ್ಕಳಾದರೆ ಹಳದಿ ಕಲರ್, ಯೆಲ್ಲೋ ಕಲರ್ ಸೀರೆ ಅಥವಾ ಚೂಡಿದಾರ ಧಾರಣೆ ಮಾಡ್ಕೊಂಡು ನೀವು ಹೋಗಿ. ಅಲ್ಲಿ ದೇವಸ್ಥಾನಕ್ಕೆ ನೀವು ಹೋಗ್ತಿದ್ದಂಗಲೇ, ಬಲಗಾಲಿಟ್ಟು ದೇವಸ್ಥಾನದ ಒಳಗಡೆ ಹೋಗ್ತಿದ್ದಂಗಲೇ ನಿಮ್ಮ ಎಲ್ಲ ಕಷ್ಟಗಳು, ಸಂಕಷ್ಟಗಳು, ನೋವುಗಳು, ಬೇರೆ ಏನೇ ಮೈಂಡಲ್ಲಿ ಎಲ್ಲ ತೆಗೆದಾಕಿ ರಾಯರ್ನ ನೀವು ಮಂತ್ರದ ಮುಖಾಂತರ ಪ್ರಾರ್ಥನೆ ಮಾಡ್ತಾ ಹೋಗಬೇಕು. ಒಂದು ರಾಘವೇಂದ್ರ ಅಷ್ಟೋತ್ತರ ಶತನಾಮಾವಳಿ, ರಾಘವೇಂದ್ರ ಅಷ್ಟೋತ್ತರ ಶತನಾಮಾವಳಿ ಬಾಯಿನಲ್ಲಿ ಪಠಿಸ್ತಾ ಹೋಗಬೇಕು. ಇಲ್ಲ ಅಂದರೆ ರಾಘವೇಂದ್ರ ಅಕ್ಷರ ಮಾಲಿಕಾ ಸ್ತೋತ್ರ, ರಾಘವೇಂದ್ರ ಅಕ್ಷರ ಮಾಲಿಕಾ ಸ್ತೋತ್ರನ ಬಾಯಿನಲ್ಲಿ ಪಠಸ್ಕಂತ ಹೋಗಬೇಕು. ಅದು ಆಗಲಿಲ್ಲಪ್ಪ, ನಿಮ್ಮ ಕೈನಲ್ಲಿ ಆಗಲ್ಲ, ನನಗೆ ಮಂತ್ರ ಸ್ತೋತ್ರ ಬಾಯಿನಲ್ಲಿ ಜೋರಾಗಿ ಬರಲ್ಲ ಅಂತಂದರೆ ಈ ಮಂತ್ರ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಈ ಮಂತ್ರದ ಮುಖಾಂತರ ಮನಸ್ಪೂರ್ವಕವಾಗಿ ಶ್ರದ್ಧಾಭಕ್ತಿಯಿಂದ ನೀವು ಈ ಮಂತ್ರದ ಮುಖಾಂತರ ಪಠಣೆ ಮಾಡಿ ಹೋಗಬೇಕು, ದರ್ಶನ ಮಾಡಬೇಕು. ಮೈಂಡಿಂದ ಈ ಎಲ್ಲ ತೆಗೆದಾಕ್ಬಿಡಿ, ಬೇರೆ ಯಾವುದು ಬರಂಗಿಲ್ಲ. ರಾಯರು ನಿಮ್ಮ ಕಣ್ಮುಂದೆ ಬರ್ತಿರ್ಬೇಕಷ್ಟೇ, ರಾಯರು ನಿಮ್ಮ ಕಣ್ಮುಂದೆ ಬರ್ತಿರ್ಬೇಕು. ರಾಯರ ಜೊತೆ ಮನಸ್ಸಿನಲ್ಲಿ ಮಾತಾಡ್ತಾ ಈ ಮಂತ್ರನ ಅನ್ಲಿಮಿಟೆಡ್ ನೀವು ಪಠಣೆ ಮಾಡಿ. ಮತ್ತು ನಿಮಗೆ ಒಂದು ಸಂಕಲ್ಪಗಳು ಇರುತ್ತೆ, ಹರಕೆಗಳು ಸಂಕಲ್ಪಗಳು ಒತ್ಕೊಳೋದಾದರೆ ಅಲ್ಲಿ ಇಷ್ಟಾರ್ಥ ಸಿದ್ಧಿಗೆ ಅಂದುಕೊಂಡ ಕೆಲಸಗಳು ನೆರವೇರಬೇಕು ಅಂತಂದರೆ, ಇಷ್ಟಾರ್ಥ ಸಿದ್ಧಿಗೆ, ಮನಸ್ಸಂಕಲ್ಪ ಸಿದ್ಧಿಗೆ ನೀವು ಕೆಂಪು ಕಲ್ಸಕ್ಕರೆಯಿಂದ ತುಲಾಭಾರ ಮಾಡಿಸ್ತೀನಿ, ಕೆಂಪು ಕಲ್ಸಕ್ಕರೆಯಿಂದ ತುಲಾಭಾರ ಸೇವೆ ಮಾಡಿಸ್ತೀನಿ ಅಂತಂದ್ಬಿಟ್ಟು ಈ ಸಂಕಲ್ಪಗಳು ಒತ್ಕೊಳ್ಳಿ. ಖಂಡಿತವಾಗ್ಲೂ ನಿಮ್ಮ ಹರಕೆಗಳು, ನಿಮ್ಮ ಇಷ್ಟಾರ್ಥಗಳು, ನಿಮ್ಮ ಅಂದುಕೊಂಡಂಥ ಕೆಲಸಗಳು, ನಿಮ್ಮ ಮನಸ್ಸಂಕಲ್ಪ ಸಿದ್ಧಿ ಖಂಡಿತವಾಗ್ಲೂ ಹಾಗೇ ಆಗುತ್ತೆ. ಎಸ್ಪೆಷಲಿ ಹಣಕಾಸಿನ ವಿಚಾರದಲ್ಲಿರ್ಬೋದು, ಸಾಲಬಾಧೆ ವಿಚಾರದಲ್ಲಿರ್ಬೋದು, ಮದುವೆ ವಿಚಾರದಲ್ಲಿರ್ಬೋದು, ಉದ್ಯೋಗದ ವಿಚಾರದಲ್ಲಿರ್ಬೋದು, ವ್ಯಾಪಾರ ಬಿಸ್ನೆಸ್ ವಿಚಾರದಲ್ಲಿರ್ಬೋದು, ಮನಸ್ಪೂರ್ವಕವಾಗಿ ಶ್ರದ್ಧಾಭಕ್ತಿಯಿಂದ ಕೇಳ್ಕೊಳ್ಳಿ. ನೀವು ಹೋಗೋದಾದರೆ ಹುಣ್ಣಿಮೆ ಗುರುವಾರ ಬಂದಾಗ ಅಥವಾ ಗುರುವಾರ ಪುಷ್ಯ ನಕ್ಷತ್ರ ವರ್ಷದಲ್ಲಿ 2 ಬಾರಿ ಅಥವಾ 3 ಬಾರಿ ಬರುತ್ತೆ. ಇಂಥ ಟೈಮಲ್ಲಿ ಹೋಗಿ ದೇವರಿಗೆ ಮನಸ್ಪೂರ್ವಕವಾಗಿ ರಾಯರಿಗೆ ಅಲ್ಲಿ ನೀವು ಮಂತ್ರದ ಮುಖಾಂತರ ಕೇಳ್ಕೊಬೇಕು. ಮೈಂಡಿಂದ ಎಲ್ಲ ಥಾಟ್ಸ್ ತೆಗೆದು ಬಿಡಬೇಕು. ತೆಗೆದು ಮನಸ್ಪೂರ್ವಕವಾಗಿ ನೀವು ಈ ಥರ ನೀವು ಕ್ಲೀನಾಗಿ ಮಾಡಿದರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ಇಷ್ಟಾರ್ಥ ಸಿದ್ಧಿಗಳು, ಅಂದುಕೊಂಡಂಥ ಕೆಲಸಗಳು, ಮನಸ್ಸಂಕಲ್ಪ. ನೀವೇನೋ ಸೈಟ್ ತಗೊಬೇಕು, ಮನೆ ತಗೊಬೇಕು ಅಂತ ಇರ್ತೀರಾ, ಅಪಾರ್ಟ್ಮೆಂಟ್ ತಗೊಬೇಕು ಅಂತ ಇರ್ತೀರಾ, ಅಥವಾ ನಿಮ್ಮವೇನೋ ಪ್ರಾಪರ್ಟಿವು ಮಾರಾಟ ಮಾಡಬೇಕು ಅಂತ ಇರ್ತೀರಾ, ಮನೇನು ಮಾರಾಟ ಮಾಡಬೇಕು, ಸೈಟೋ ಜಮೀನೋ ಏನೋ ಮಾರಾಟ ಮಾಡಬೇಕು ಅಂತ ಇರ್ತೀರಾ, ಅದಕ್ಕೂ ಅನುಕೂಲ ಮಾಡಿಕೊಡ್ತಾರೆ ರಾಯರು. ಖಂಡಿತವಾಗ್ಲೂ ಶ್ರದ್ಧಾಭಕ್ತಿಯಿಂದ ಮನಸ್ಪೂರ್ವಕವಾಗಿ ಈ ಮಂತ್ರದ ಮುಖಾಂತರ, ಸ್ತೋತ್ರದ ಮುಖಾಂತರ ಕೇಳ್ಕೊಬೇಕು ಅಷ್ಟೇ. ಅದ್ಬಿಟ್ಟು ಮೈಂಡು ಡೈವರ್ಷನ್ ಮಾಡ್ಕೊಳೋದು, ಸುಮ್ಮನೆ ಕ್ಯೂನಲ್ಲಿ ನಿಂತ್ಕೊಂಡು ಹೋಗೋದು, ಅಲ್ಲೇನೋ ಮಾತಾಡೋದು. ಹೋಗಿ ನೀವು ದೇವಸ್ಥಾನದ ಒಳಗಡೆ ಕಾಲಿಟ್ಟಿದ ತಕ್ಷಣ ಕಂಪ್ಲೀಟು ನಿಮ್ಮ ತನು ಮನ ಧನ ಅಲ್ಲಿ ರಾಯರಿಗೆ ಅರ್ಪಿಸ್ಬಿಡ್ಬೇಕು ಕಂಪ್ಲೀಟಾಗಿ. ಅದಕ್ಕೆ ನೋಡಿ, ನಾವು ಯಾವುದೇ ದೇವಸ್ಥಾನಕ್ಕೆ ಹೋದಾಗ ತನು ಮನ ಧನ ಅರ್ಪಿಸಿ ಅಂತ ಹೇಳ್ತೀವಿ. ಯಾಕೆಂದರೆ ಇದೇ ವಿಚಾರಕ್ಕೆ ಕಂಪ್ಲೀಟ್ ಶರಣಾದಲ್ಲಿ ಮಾತ್ರ, ರಾಯರಿಗೆ ಸಂಪೂರ್ಣವಾಗಿ ಶರಣಾದಲ್ಲಿ ಮಾತ್ರ ಖಂಡಿತವಾಗ್ಲೂ ರಾಯರ ಪವಾಡ ಏನು ಅಂತ ಗೊತ್ತಾಗುತ್ತೆ. ಮನೆ ಒಳಗಡೆ ಪ್ರತಿ ಗುರುವಾರ ಗುರುವಾರದ ದಿನ ಫೋಟೋ ಇಟ್ಟು ಗಂಧ ಹಚ್ಬಿಟ್ಟು, 5 ಮಣ್ಣಿನ ಹಣತೆಗಳಲ್ಲಿ ತುಪ್ಪದ ದೀಪ ಹಚ್ಬಿಟ್ಟು ಈ ಮಂತ್ರಗಳೆಲ್ಲ ಪಠಣೆ ಮಾಡಿ ಖಂಡಿತವಾಗ್ಲೂ ಮಿರಾಕಲ್ಸ್ ಥರ ನಿಮ್ಮ ಕಷ್ಟಗಳು ಕರಗೋಗುತ್ತೆ. ಯಾವುದೇ ಕಾರಣಕ್ಕೂ ಮೈಂಡು ಡಿವಿಯೇಷನ್ ಮಾಡ್ಕೊಳೋದು, ಸುಮ್ಮನೆ ಫ್ಯಾಮಿಲಿ ಜೊತೆ ಮಾತಾಡ್ಕೊಂಡು ಹೋಗೋದು, ದೇವಸ್ಥಾನದಲ್ಲಿ ಎಸ್ಪೆಷಲಿ ಮಂತ್ರಾಲಯದ ರಾಘವೇಂದ್ರ ಸ್ವಾಮಿ ಸನ್ನಿಧಿಯಲ್ಲಿ ಈ ರೀತಿ ತಪ್ಪುಗಳು ಮಾಡೋಕ್ಕೆ ಹೋಗ್ಬೇಡಿ. ಸುಮ್ಮನೆ ಏನೋ ಕಾಟಾಚಾರಕ್ಕೆ ಹೋಗಬಾರ್ದು. ಯಾವತ್ತು ಮನಸ್ಪೂರ್ವಕವಾಗಿ ರಾಯರನ್ನ ನೀವು ಮನಸ್ಪೂರ್ವಕವಾಗಿ ಶ್ರದ್ಧಾಭಕ್ತಿಯಿಂದ ಮಂತ್ರದ ಮುಖಾಂತರ ಕೇಳ್ಕೊಂಡಾಗ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ಇಷ್ಟಾರ್ಥ ಸಿದ್ಧಿಗಳು, ಮನಸ್ಸಂಕಲ್ಪ ಸಿದ್ಧಿಗಳು, ಅಂದುಕೊಂಡಂಥ ಕೆಲಸಗಳು ಖಂಡಿತವಾಗ್ಲೂ ನೆರವೇರೇ ಏರುತ್ತೆ. ಮತ್ತು ಅಲ್ಲಿ ರಾಯರಿಗೆ ಪ್ರತಿ ವರ್ಷ ಗುರುವಾರ ಪುಷ್ಯ ನಕ್ಷತ್ರ ಬಂದಾಗ ಅಥವಾ ಹುಣ್ಣಿಮೆ ಗುರುವಾರ ಬಂದಾಗ ನಾನು ನಿನ್ನ ಸನ್ನಿಧಿಗೆ ಬಂದು ದರ್ಶನ ಮಾಡೋಗ್ತೀನಪ್ಪ ಅಂತಂದ್ಬಿಟ್ಟು ನಿನ್ನ ಪಾದಕ್ಕೆ ಬೀಳ್ತಾ ಇದ್ದೀನಿ, ಶರಣಾಗ್ತಿದ್ದೀನಿ ರಾಯರೇ ಅಂತಂದ್ಬಿಟ್ಟು ನೀವು ಈ ಮಂತ್ರದ ಮುಖಾಂತರ ಕೇಳ್ಕೊಳ್ಳಿ. ಖಂಡಿತವಾಗ್ಲೂ ಇಷ್ಟಾರ್ಥ ಸಿದ್ಧಿ, ಮನಸ್ಸಂಕಲ್ಪ ಸಿದ್ಧಿ ಆಗೇ ಆಗುತ್ತೆ. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿರಿ, ಫಾರ್ವರ್ಡ್ ಮಾಡಿರಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.